ಸ್ನೇಹಿತರೆ ನಮಸ್ಕಾರ ಸ್ನೇಹಿತರೆ, ಎಲ್ರು ಇದ್ದೀರಾ, ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಸ್ನೇಹಿತರೆ ಬನ್ನಿ, ಇವತ್ತಿನ ವ್ಲಾಗಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತಿನ ಏನೇನಾಗುತ್ತೆ ಅಂತ ಎಲ್ಲ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಏನೇನ್ ಮಿಷಿನ್ ಹೋಗುತ್ತೆ, ಏನೇನ್ ಕೊಡ್ತೀವಿ, ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲ ಗಂಟವರೆಗೂ ಏನಾಗುತ್ತೆ ಎಲ್ಲ ಕೂಡ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಇವತ್ತು ಕೂಡ ನಿಮ್ಗೆ ಒಳ್ಳೆ ಒಳ್ಳೆ ವಿಡಿಯೋಸ್ ನ ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಏನೇನಾಗುತ್ತೆ ಎಲ್ಲ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಬೆಳಗ್ಗೆನೆ ನಮ್ಮ ಕಸ್ಟಮರ್ ಒಬ್ರು ವೆಲ್ಡಿಂಗ್ ಮಷೀನ್ ಪರ್ಚೇಸ್ ಮಾಡ್ತಾ ಇದ್ದಾರೆ. ಬನ್ನಿ
I can't.
ನೋಡ್ತಾ ಇರ್ಬೋದು. ನಿಮ್ಗೂ ಕೂಡ ಯಾವ್ದೇ ರೀತಿ ವೆಲ್ಡಿಂಗ್ ಮಷೀನ್ ನನಗೆ ಇದೇ ಬ್ರ್ಯಾಂಡ್ ಅಲ್ಲಿ ಬೇಕು ಅಂದ್ರೂ ಕೂಡ ಅವೈಲಬಲ್ ಇದೆ. ಅವ್ರು ಕೇಳಿದ್ರು ನಮಗೆ ಇದೇ ಬ್ರ್ಯಾಂಡ್ ಅಲ್ಲಿ ಬೇಕು ಅಂತ, ನಮ್ಮಲ್ಲಿ ಸ್ಟಾಕ್ ಇರ್ಲಿಲ್ಲ, ತರಿಸ್ಕೊಟ್ಟಿದೀವಿ ಸ್ನೇಹಿತರೆ. ನಿಮ್ಗೂ ಕೂಡ ಇದೇ ರೀತಿ ಏನೇ ಮೆಟೀರಿಯಲ್ ಆಗಿರ್ಬೋದು ರಿಕ್ವೈರ್ಮೆಂಟ್ ಇತ್ತು ಅಂದ್ರೆ ನಮಗೆ ತಿಳಿಸ್ಕೊಡಿ. ನಾನು ಖಂಡಿತ ನನ್ನ ಕೈಲಾದಷ್ಟು ಕಮ್ಮಿ ಪ್ರೈಸಿಗೆ ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಇವತ್ತು ಬರ್ತಾ ಇದ್ದಂಗೆ ಫಸ್ಟೇ ನೋಡ್ತಾ ಇರ್ಬೋದು ಯಾವ ಮಾಡಲ್ ಇವಾಗ ಹೊಸ ಮಾಡಲ್ ಅಲ್ಲಿ ಬಂದಿದೆ ನಿಮ್ಗೆ ಲಿಫ್ಟಿಂಗ್ ಮಷೀನು. ಇದು ಬಂದು 3 HP motor ಬರುತ್ತೆ, ಎಲ್ಲ ಕಂಪ್ಲೀಟ್ ಸ್ಟ್ಯಾಂಡ್ ಸೆಟಪ್ ಬರುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು ಇವತ್ತಿಂದ ಏನೇನಾಗುತ್ತೆ ಅಂತ. ಇದೊಂದಾಯ್ತು. ಅರ್ಬಾಜ್ ಹಂಗೆ ಒಂದ್ ಬಕೆಟು ಸ್ನೇಹಿತರೆ, ಓಪನ್ ಮಾಡಿ ಓಪನ್ ಮಾಡಿ ಬಾಸ್. ನೋಡ್ತಾ ಇರ್ಬೋದು ಇವತ್ತು ಬೆನ್ಯೂ ಅನ್ನೋ ಬ್ರ್ಯಾಂಡಲ್ಲಿ ಹೊಸದಾಗೆ ಮಷೀನ್ ಬಂದಿದೆ. PH65 ಮಾಡಲ್ ಅಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ದೊಡ್ಡದು ನಿಮ್ಗೆ ಬಾಷ್ ಮಾಡಲ್ ಬರುತ್ತಲ್ಲ ಸ್ನೇಹಿತರೆ, ಸೇಮ್ ಬಾಷ್ ಮಾಡಲ್ಲು ಯಾವ ತರ ಬರುತ್ತೆ ಅಂತ ನೋಡ್ತಾ ಇದ್ದೀರಾ. ನಮ್ ಕಸ್ಟಮರ್ ಆರ್ಡರ್ ಮಾಡಿದ್ರು, ಆರ್ಡರ್ ಮಾಡಿ ತರ್ಸ್ಕೊಂಡಿದ್ರು. ಬಾಸ್ ಇದೇನಾ ನೀವು ಆರ್ಡರ್ ಮಾಡೋಗಿದ್ದು?
ಹಾಂ ಬಾಸ್.
ನಿನ್ನೆ ತಾನೇ ಇನ್ನೊಂದು ಮಿಷಿನ್ ಪರ್ಚೇಸ್ ಮಾಡ್ರಿ, ಆಗ್ಲೇ ಇವತ್ತೊಂದು ಹೊಸದು.
ಹಾಂ, ಓಕೆ ಬಾಸ್.
ಹಾ, ಇದೇನಾ ಕರೆಕ್ಟ್ ಆಗೈತಾ? ನೀವ್ ಹೇಳ್ದಂಗೆ ಐತಾ?
Super super.
ಇದೇ ಮಾಡ್ಲು ಕೇಳಿದ್ರಲ್ವಾ? ಯಾವ್ದ್ರಲ್ಲಿತ್ತು ಈ ಮಾಡ್ಲು ನೀವ್ ನೋಡಿದಂಗೆ? ಈ ಮಾಡ್ಲು ಯಾವ್ದ್ರಲ್ಲಿತ್ತು ನೀವ್ ನೋಡ್ದಂಗೆ?
ನಿಮ್ಮ ಅಂಗಡಿನಲ್ಲಿ ಐತೆ ಬಾಷ್.
ಹಾ, ಯೂಸ್ ಮಾಡಿದೀರಾ ನೀವು?
ಬಾಷ್ ಬಾಷ್. ನಾವು ಯೂಸ್ ಮಾಡಿದ್ದೀವಿ. ಬಾಷ್ ಇಂದ ತುಂಬಾ ಚೆನ್ನಾಗೈತೆ ಇದು.
ಹ್ಮ್ ಹ್ಮ್ ಹೇಗ್ ಅನ್ಸ್ತೈತೆ ನಿಮ್ಗೆ? ನಿನ್ನೆ ಒಂದ್ machine back to back machine, back to back machine.
ಒಳ್ಳೆ ಮನ್ಸಿಗೆ ಎಲ್ಲ ಕ್ಲಿಯರ್ ಆಯ್ತು ಡೌಟ್ ಎಲ್ಲ. ಬಾಷ್ ಇಂದ ಒಳ್ಳೆ ಕಂಪನಿ, ಸೂಪರ್ ಕಂಪನಿ, ಒಳ್ಳೆ ಪ್ರೈಸ್ ಕೊಟ್ಟಿದ್ದಾರೆ ನೀವು.
ಹಾ,
ತುಂಬಾ thanks.
ನಿನ್ನೆ ತಗೊಂಡೋಗಿದ್ Machine use ಮಾಡ್ರಾ? ರಿಂಗ್ಸ ತಗೊಂಡೋದ್ರಲ್ಲ,
ಹಾ, ರಿಂಗಾನು ಕಟ್ ಮಾಡಿದೀನಿ, ಒಳ್ಳೆ ಚೆನ್ನಾಗಿ ಯೂಸ್ ಆಗ್ತೈತೆ.
ಆ ವಿಡಿಯೋ ಕಳಿಸ್ರಿ ನಮ್ ಕಸ್ಟಮರ್ಸ್ಗೆಲ್ಲ ಹಾಕಣ, ಓಕೆನಾ?
ಆಯ್ತು ಆಯ್ತು ಬಾಸ್.
ನೋಡ್ತಾ ಇದೀರಲ್ಲ, ನೋಡ್ತಾ ಇರ್ಬೋದು ಹೊಸ ಮಾಡಲ್ ಮಷೀನ್ ಅವೈಲಬಲ್ ಇದೆ. ಇದು ಬಂದ್ಬಿಟ್ಟು ನಿಮ್ಗೆ 21 ಇಂದ 22 kg ವರೆಗೂ ಬರುತ್ತೆ ಸ್ನೇಹಿತರೆ. ಯಾರಿಗನ ಅವಶ್ಯಕತೆ ಇದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮ್ಗೂ ಕೂಡ ಸಿಗುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇದು ಆಂಟಿ ವೈಬ್ರೇಟ್ ಕಂಟ್ರೋಲ್ ಕೊಟ್ಟಿರ್ತಾರೆ ನಿಮಗೆ. ಇಲ್ಲಿ ನಿಮಗೆ ವೈಬ್ರೇಟ್ ಆಗಲ್ಲ ನಿಮಗೆ ಏನೇ ಆದ್ರೂ. ಮತ್ತೆ ಸಿಲಿಂಡರ್ ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ, ಫುಲ್ ಹೆವಿ ಸಿಲಿಂಡರ್ ಬರುತ್ತೆ ನಿಮಗೆ. ನೋಡ್ತಾ ಇರ್ಬೋದು, ಫುಲ್ ಹೆವಿ ಡ್ಯೂಟಿ ಆದಂತ ಸಿಲಿಂಡರ್ ಕೂಡ ಬರುತ್ತೆ ನಿಮಗೆ. ಆ ಎರಡು ಬಿಟ್ಟು ಬರುತ್ತೆ, ಆಸ್ ಯೂಶುವಲ್ ನಿಮಗೆ ಕಾರ್ಬನ್ ಬ್ರಷ್ ಬರುತ್ತೆ, ಮತ್ತೆ ಒಂದು ಗ್ರೀಸ್ ಪ್ಯಾಕೆಟ್ ಕೂಡ ಬರುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಇವತ್ತು ಇದೊಂದು ಸ್ಪೆಷಲ್ ಮಷೀನು ನಮ್ಮ ಕಸ್ಟಮರ್ ಆರ್ಡರ್ ಮಾಡ್ಕೊಂಡಿದ್ರು, ಡೆಲಿವರಿ ಕೊಡ್ತಾ ಇದ್ದೀನಿ.
ಬನ್ನಿ, ನಿಮ್ಗೂ ಕೂಡ ನೆಕ್ಸ್ಟ್ ಹೇಗಿರುತ್ತೆ ಏನು ಅಂತ ಎಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ತಾ ಇರ್ಬೋದು, 3 ದಿವಸಕ್ಕೆ ನಮಗೆ 3 ದಿವಸದಿಂದ ಇವಾಗ ಬಂದಿದೆ ಎಲ್ಲ ಜೋಡ್ಸಕ್ಕೆ. ನೋಡ್ತಾ ಇರ್ಬೋದು, 3 ದಿವಸಕ್ಕೆ ಇವಾಗ ಬಂದಿದೆ ಸ್ನೇಹಿತರೆ. ನೋಡೋಣ ಸ್ನೇಹಿತರೆ ಏನಾಗುತ್ತೆ ಅಂತ. ಇವತ್ತಾದ್ರೂ ಕಂಪ್ಲೀಟ್ ಆಗಿ ಜೋಡಿಸ್ತಾರ ಇವರು ಏನ್ ನೋಡೋಣ. ಅರ್ಬಾಜ್ ಏನ್ ಮಾಡ್ತಾ ಇದೀಯ ಅರ್ಬಾಜ್?
ಅಣ್ಣ, ಚೈನ್ ಫಿಟ್ ಮಾಡ್ತಿದ್ದೀನಿ.
ಚೈನ್ ಫಿಟ್ ಮಾಡ್ತಾ ಇದೀಯಾ? ಚೈನ್ಸಾ ಮಷಿನ್ ಮಾಡ್ತಾ ಇದೀಯಾ? ಗ್ರೈಂಡಿಂಗ್ ಮಷಿನ್ ಕನ್ವರ್ಟ್ರು.
ಹಾಂ ಅಣ್ಣ.
ಅಣ್ಣ ನಿಮ್ದು ಯಾವ ಊರಣ್ಣ ನಿಮ್ದು?
ನಮ್ಮದು ಗೊಲ್ಲಹಳ್ಳಿ.
ಅಣ್ಣ ಗೊಲ್ಲಹಳ್ಳಿ.
ಗೊಲ್ಲಹಳ್ಳಿ.
ನಮ್ಮಲ್ಲಿ ಮಿಷಿನ್ ಎಲ್ಲ ತಗೊಂಡ್ರಲ್ಲ, ಹೆಂಗ್ ಅನ್ಸ್ತೈತಣ್ಣ ನಿಮ್ಗೆ?
ಯೂಸ್ ಮಾಡ್ತೀವಲ್ಲ, ಚೆನ್ನಾಗೈತೆ ಮಿಷನ್ಗಳೆಲ್ಲ.
ಎಲ್ಲ ಚೆನ್ನಾಗೈತಾ ಅಣ್ಣ? ಚೈನ್ಸ್ ಅಟ್ಯಾಚ್ಮೆಂಟ್ ತಗೊಂಡಿದ್ದೀರಾ? ಏನ್ ಕೆಲ್ಸಕ್ಕೆ ತಗೊಂಡಿದ್ದೀರಾ ಚೈನ್ಸ್ ಅಟ್ಯಾಚ್ಮೆಂಟು?
ಮನೆ ಮರ ಕೊಯ್ಯಕ್ಕೆ ತಗೊಂಡಿರೋ.
ಮರ ಕುಯ್ಯಕ್ಕೆ ತಗೊಂಡಿದ್ದೀರಾ? ನಿಮ್ಗೆ ಏನಣ್ಣ ಡೌಟ್ ಬಂತು ಅಂದ್ರೆ ಕೇಳಿ ಹೇಳ್ಕೊಡ್ತೀನಿ. ಏನಣ್ಣ ನಿಮ್ಗೆ ಏನಣ್ಣ ಗೊತ್ತಾಗಿಲ್ಲ ಅಂದ್ರೆ ಅಲ್ಲಿ ತಗೊಂಡೋದ್ಮೇಲೆ ಎಲ್ಲ ಹೇಳಿ ಹೇಳ್ಕೊಡ್ತೀನಿ.
ಆಯ್ತು ಆಯ್ತು.
ಮತ್ತೆ ಇದು ನೋಡ್ತಾ ಇರ್ಬೇಕು, ಎಲ್ಲ ಫಿಟ್ಟಿಂಗ್ ಒಂದ್ಸತಿ ನೋಡ್ಕೊಳ್ಳಿ ಕ್ಲೀನಾಗೆ.
ಹಾಂ, ನೋಡ್ಕೊಂಡೆ.
ಇದೇ ಮೇಯ್ನು. ಇದೇನ ಚೈನ್ ಲೂಸ್ ಆಗೋಯ್ತು ಅಂದ್ರೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತವೆ.
ಹಾಂ,
ಕ್ಲೀನಾಗಿ ಫಿಟ್ಟಿಂಗ್ ಎಲ್ಲ ಒಂದ್ಸತಿ ನೋಡ್ಕೊಳ್ಳಿ. ಏನಾರು ಡೌಟ್ ಇತ್ತು ಅಂದ್ರೆ ಫೋನ್ ಮಾಡಿ, ಸರಿನಾ ಸ್ನೇಹಿತರೆ?
ಸರಿ ಅಣ್ಣ, ಆಯ್ತು.
ನೋಡ್ತಾ ಇರ್ಬೋದು, ಹಾಗೆ ಒಂದು ಲಿಫ್ಟಿಂಗ್ ಮಷೀನ್ಗೆ ಕಸ್ಟಮರ್ ಬಂದಿದ್ದಾರೆ, ಎಲ್ಲ ಐಟಮ್ ತೆಗ್ದಿದ್ದಾರೆ, ಎಲ್ಲ ಓಕೆ ಆಗಿದೆ ಸ್ನೇಹಿತರೆ. ಗಾಡಿಗೆ ಲೋಡ್ ಮಾಡಿ ಕಳಿಸ್ಬೇಕಂಗೆ ಅಷ್ಟೇ. ಈ ಕಡೆ ಬರ್ತಾ ಇದ್ದಂಗೆ ಇಲ್ಲಿ ಏನೋ ಸರ್ವಿಸ್ ಮಾಡ್ತಾ ಇದ್ದಾನೆ ನಮ್ಮ ಸೇನು. ಸೇನ್ ಏನು ಮಾಡ್ತಾ ಇದೀಯಾ ಸೇನ್?
ಚಿಪ್ಪಿಂಗ್ ಮಿಷಿನ್ ಕೆಟ್ಟೋಗೈತೆ. ಈ ಥರ ಮಾಡ್ಕೊಂಬಂದ್ರೆ ನಾವು ಹೆಂಗೆ ಮಾಡೋದು ನೋಡ್ರಿ ಕಸ್ಟಮರ್ ಎಲ್ಲರೂ.
ಏನ ಸೇನ್ ಇದು? ಯಪ್ಪ, ಏನಿದೆಲ್ಲ
ಏನೋ ಗಮ್ಮು ಕೆಮಿಕಲ್ಲು
ಕೆಮಿಕಲ್ ಹೊಡೆಯಕ್ಕೆ ತಗೊಂಡೋಗೋರಾ? ಎಲ್ಲ ಏನಾಗಿತ್ತಪ್ಪ ಇದು?
ಫೀಲ್ಡ್ ಕಾಯಿಲ್ ಹೋಗಿತ್ತು, ಹಾಕಿದ್ದೀನಿ.
ಫೀಲ್ಡ್ ಕಾಯಿಲೆಲ್ಲ ಹೋಗಿ ಹಾಕಿದ್ದೀರಾ?
ಆಗೈತೆ.
ಹೊಸದೇ ಹಾಕೈತೆ ಫೀಲ್ಡ್ ಕಾಯಿಲು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾವ ರೀತಿ ಮಾಡ್ಕೊಂಬರ್ತಾರೆ ಮಷೀನ್ಗಳನ್ನಂದ್ರೆ ನಮಗೆ ನೋಡ್ತಾ ಇರ್ಬೋದು, ಒಂದೇ ಒಂದು ಬೋಲ್ಟ್ ಬಿಚ್ಚಕ್ಕೆ ಕೂಡ ಆಗ್ಬಾರ್ದು, ಒಂದು ಚೂರು ಕ್ಲೀನಾಗಿ ಮಾಡ್ಕೊಳ್ಳಲ್ಲ. ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ, ಈ ಬೋಲ್ಟ್ ಬಿಚ್ಚಬೇಕಂದ್ರೆ ನೋಡಿ ಗಮ್ಮು ಯಾವ ರೀತಿ ಇದೆ ಅಂದ್ರೆ, ನಾವು ಈ ಸ್ಕ್ರೂ ಡ್ರೈವರ್ ತಗೊಂಡು ಇದು ಮಾಡಿದ್ರು ನೋಡಿ ಬರಲ್ಲ, ಅದು ಫುಲ್ಲು ಗಟ್ಟಿಗೆ. ಅದೇನು ಗಮ್ಮು ಅದೇನು ಯೂಸ್ ಮಾಡ್ತಾರೆ ಗೊತ್ತಿಲ್ಲ. ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು chipping machine, electrical plumbing use ಇದೆ. ಇದು ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಸ್ವಿಚ್ ಹತ್ರ ಕೂಡ ನೋಡಿದ್ದೀರಾ ಸ್ನೇಹಿತರೆ ಯಾವ ರೀತಿ ಮಾಡ್ಕೊಂಡ್ ಬಂದಿರ್ತಾರೆ ಅಂತ. ಒಂಚೂರು ಯಾರೇ ಆದ್ರೂ ಅಷ್ಟೇ ನಾವು ಹೇಳೋದು, ಮಷೀನ್ ತಗೊಂಡ್ಮೇಲೆ ಅದನ್ನ ದಯವಿಟ್ಟು ಮೇಂಟೈನ್ ಮಾಡಿ. ಏನಕ್ಕಂದ್ರೆ ಅದು ನಿಮಗೆ ದುಡ್ಡು ಕೊಡುತ್ತಲ್ವಾ. ಡೈಲಿ ಮನೆಗೆ ಹೋಗ್ತಾ ಕ್ಲೀನ್ ಮಾಡಿಕ್ಕಿ. ಕ್ಲೀನ್ ಮಾಡಿಲ್ಲ ಅಂದ್ರೆ ನೋಡ್ತಾ ಇರ್ಬೋದು ಈ ತರ ಕಂಪ್ಲೇಂಟ್ಗಳು ಬರ್ತಾ ಇರುತ್ತೆ. ಎಲ್ಲ ಕ್ಲೀನಾಗಿ ಮಾಡು. ನೋಡಿ ಇಲ್ಲಿ ಯಾಕೆ ಗ್ಯಾಪ್ ಬಂದೈತೆ ನೋಡ್ಕೊ ಅದನ್ನು, ಸರಿನಾ? ನೋಡಿದಿರಿ ಈ ತರ ಎಲ್ಲ ಫುಲ್ ಅಂದ್ರೆ ಫುಲ್ ಹಾಳು ಮಾಡ್ಕೊಂಡ್ಬರ್ತಾರೆ ಸ್ನೇಹಿತರೆ. ಒಂಚೂರ ನಾವು ಕೇಳ್ಕೊಳ್ಳೋದಿಷ್ಟೇ, ಡೈಲಿ ಒಂದ್ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿದ್ಮೇಲೆ ನಿಮ್ಗೆ ದಯವಿಟ್ಟು ಮಷಿನ್ನ ಕ್ಲೀನ್ ಮಾಡಿಕ್ಕಿ ಅಂತ ಕೇಳ್ಕೊಂತೀವಿ ಸ್ನೇಹಿತರೆ. ಇಲ್ಲ ಅಂದ್ರೆ ನಮಿಗೂ ಸ್ವಲ್ಪ ಕಷ್ಟ ಆಗುತ್ತೆ. ಅದು ಕ್ಲೀನ್ ಮಾಡಕ್ಕೆ ರೆಡಿ ಮಾಡಕ್ಕೆ 10 ನಿಮಿಷ ಟೈಮ್ ತಗೊಳುತ್ತೆ ಅಂದ್ರು ಅದನ್ನ ಕ್ಲೀನ್ ಮಾಡಕ್ಕೆ ನಮಗೆ ಅರ್ಧ ಗಂಟೆ 1 ಅವರ್ ಆಗೋಗ್ಬಿಡುತ್ತೆ. ಅದಕ್ಕೆ ಹೇಳ್ಕೊಡ್ತೀವಿ ಸ್ನೇಹಿತರೆ, ಸರಿನಾ? ಓಕೆ, ಇನ್ನು ಏನಾಗ ತೋರಿಸ್ಕೊಡ್ತೀನಿ ಬನ್ನಿ ಹಂಗೆ. ಇರ್ಬೋದು ಸ್ನೇಹಿತರೆ, ಲಾಸ್ಟಲ್ಲಿ ಒಂದು ಕೋರ್ ಕಟಿಂಗ್ ಹೋಗ್ತಾ ಇದೆ. ನಮ್ಮ ಕಸ್ಟಮರು ಕೋರ್ ಕಟಿಂಗ್ ಪರ್ಚೇಸ್ ಮಾಡಿದ್ದಾರೆ. ಹೇಗೆ ಅಂತ ನೋಡ್ತಾ ಇರ್ಬೋದು. ಡಾಂಗ್ಚಿಂಗ್ ಕಂಪ್ನಿಲಿ ಬರುತ್ತೆ ಕೋರ್ ಕಟಿಂಗು. ಯಾರಿಗಾನ ಬೇಕಂದ್ರೆ ನೀವು ಹೇಳಿ, ಡಾಂಗ್ಚಿಂಗ್ ಕಂಪ್ನಿದೆ ಬೆಸ್ಟ್ ಕೋರ್ ಕಟಿಂಗ್ ಆಗಿರುತ್ತೆ. ಬೇರೆದು ಬರುತ್ತೆ, ನಮಗೆ ಅದರ ಸ್ಯಾಟಿಸ್ಫೈ ಕೊಡೋದು ಡಾಂಗ್ಚಿಂಗೇ ಆಗಿರೋದ್ರಿಂದ ಚೆನ್ನಾಗಿರುತ್ತೆ ಮಷೀನು. ನಿಮಗೂ ಕೂಡ ಬೇಕಂದ್ರೆ ಹೇಳಿ. ಬನ್ನಿ, ಇಲ್ಲೊಂದು ನಿಮಗೆ ಸ್ಪೆಷಲ್ ವ್ಯಕ್ತಿ ಬಂದಿದ್ದಾರೆ ಇವತ್ತು ನಮ್ಮ ಶಾಪಿಗೆ, ಅವ್ರನ್ನ ತೋರಿಸ್ಕೊಡೋಣ. ಯಾರು ಅಂತ ಕಂಡಿಡೀರಿ ಇವರು, ಕಮೆಂಟ್ ಬಾಕ್ಸಲ್ಲಿ ಹೇಳ್ಬೇಕು ಇವ್ರ ಹೆಸರನ್ನ ಏನು ಅಂತ.
ಅಣ್ಣ, ಹೇಗೆ ಅನ್ಸ್ತು ನಮ್ಮ ವ್ಯೂವರ್ಸ್ಗೆಲ್ಲ ಹೇಳಿ. ಇನ್ಮೇಲೆ ಡೈಲಿ ವ್ಲಾಗ್ ಸೆಟ್ ಮಾಡಿದ್ದೀನಿ ನಾನು. ಹಾಂ, ಸರಿನಾ? ನೋಡ್ತಾ ಇದ್ದೀರಾ, ಇವರು ನಮಗೆ ಒಂಥರ ಆತ್ಮೀಯರು, ತುಂಬಾನೇ ಆತ್ಮೀಯರು.
ಚೆನ್ನಾಗಿ
ಯಾರ್ಯಾರು ನಮ್ಮ ತುಮಕೂರಲ್ಲಿ ಎಷ್ಟು ಜನ ಕಂಡಿಡಿತೀರಾ ಅಂತ ನೋಡೋಣ. ಇವ್ರ ಹೆಸರು ಯಾರಿಗಾನ ಗೊತ್ತಿದ್ಯಾ? ಒಂದು ಅಲ್ಪ ಸ್ವಲ್ಪ ಆದ್ರೂ ಹೆಸರು ಮಾಡೋರೆ ನಮ್ಮ ಯಜಮಾನ್ರು. ನೋಡ್ರಿ, ಯಾರು ಅವ್ರ ಹೆಸರು ಮಾತ್ರ ಹೇಳ್ಬೇಡಣ, ಕಮೆಂಟ್ ಅಲ್ಲಿ ತಿಳಿಸ್ಲಿ. ಯಾರ್ಯಾರು ನೋಡ್ತಾರೆ ಎಲ್ಲಿಂದ ಅಂತೆಲ್ಲ ಗೊತ್ತಾಗ್ತೈತೆ, ಸರಿನಾ? ಏನಕ್ಕೆ ಇಷ್ಟಪಡ್ತೀಯ ಅಣ್ಣ ನಮ್ಮ ಬಗ್ಗೆ?
ಎಲ್ಲೇ ಇರಿ, ಹೇಗೆ ಇರಿ, ಟೈಮ್ ಟೈಮಿಗೆ ಊಟ ತಿಂಡಿ ಎಲ್ಲ ಮಾಡ್ಕೊಂಡು ನಿಮ್ಮ ಕೆಲಸಗಳನ್ನ ನೀವು ಅಚ್ಚುಕಟ್ಟಾಗಿ ಮಾಡ್ಕೊಂಡೋಗಿ, ಯಾರ ತಲೆ ಮೇಲೂ ಕೈ ಇಕ್ಕದಂಗೆ ನಿಯತ್ತಾಗಿ ದುಡ್ಕೊಂಡೋಗಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. 10 ರೂಪಾಯಿನ ಯಾರ ಹತ್ರನೂ ಇಸ್ಕೊಳಕ್ ಹೋಗ್ಬೇಡಿ, ನೀವೇ ನಿಯತ್ತಾಗಿ ದುಡೀರಿ ಅಂತ ಹೇಳೋದಕ್ಕೆ ನಂದು ಇದೊಂದು ಒಂದು ಮಾತು. ಹಾಗೆ ನನ್ನನ್ನು ಯಾರೆಲ್ಲ ಕಂಡುಹಿಡಿದು ಇದು ಮಾಡ್ತೀರೋ, ನನ್ನನ್ನು ಆಲ್ರೆಡಿ ನೋಡಿರ್ತೀರ ನೀವು ಎಷ್ಟೋ ಜನ.
ನೋಡೇ ನೋಡಿರ್ತೀರಾ, ನಮ್ ಲಾಗ ನಮ್ ವಿಡಿಯೋಸ್ ಅಲ್ಲೂ ನೋಡಿರ್ತೀರಾ, ನಮ್ ಪವರ್ ಟೂಲ್ಸ್ ವಿಡಿಯೋಸ್ ಅಲ್ಲೂ ನೋಡಿರ್ತೀರಾ, ಇವ್ ನೋಡೇ ನೋಡಿರ್ತೀರಾ ನೀವು. ಯಾರಂತ ನೋಡಿ ಕಂಡಿಡಿಯೋಣ.
ಇದೇ ರೀತಿ ನಮಗೂ ಸಹ ಸಪೋರ್ಟ್ ಮಾಡಿ.
ಎಲ್ಲ ಇವಾಗೆಲ್ಲ ಕೆಲಸ ಎಲ್ಲ ಮುಗೀತು ಸ್ನೇಹಿತರೆ, ಎಲ್ಲ ಒಳಗಾಕೋ ಸಮಯ ನೋಡ್ತಾ ಇರ್ಬೋದು. ಲಾಸ್ಟಿಗೆ ನಮ್ದು ಕೆಲಸ ಬಂದ್ಬಿಟ್ಟು ಎಲ್ಲ ಈ ಕಡೆ ಐಟಮ್ ಎಲ್ಲ ಸರ್ವಿಸ್ ಸೆಂಟರ್ ಎಲ್ಲ ಸರ್ವಿಸ್ಗೆ ಹಾಕ್ಬೇಕಾಗತ್ತೆ. ನೋಡ್ತಾ ಇದ್ದೀರಾ, ಈ ಕಡೆ ಅಂಗಡಿಗೂ ಎಲ್ಲ ಫುಲ್ ಆಗಿದೆ. ನಮ್ದು ಸರ್ವಿಸ್ ಕ್ಲೋಸ್ ಟೈಮಿಂಗ್ಸ್ ಬಂದ್ಬಿಟ್ಟು ನಿಮಗೆ 8, 8:30 ಅಷ್ಟರಲ್ಲೆಲ್ಲ ಸರ್ವಿಸ್ ಎಲ್ಲ ಮುಗ್ದೋಗುತ್ತೆ. ಆಮೇಲೆ ಇದು ಬಂದ್ಬಿಟ್ಟು ನಿಮಗೆ ಇನ್ನೂ ಒಂದು ಅರ್ಧ ಗಂಟೆ ಆಗುತ್ತೆ ನಾವೆಲ್ಲ ಮುಚ್ಕೊಂಡು ಹೋಗೋಷ್ಟರಲ್ಲಿ. ನೋಡ್ತಾ ಇರ್ಬೋದು, ಎಲ್ಲ ನಿಮಗೆ ಆಲ್ರೆಡಿ ಹಾಕಾಗಿದೆ ಸ್ನೇಹಿತರೆ. ಇದೇ ರೀತಿ ಇವತ್ತಿನ ವಿಡಿಯೋ ಹೇಗನ್ಸ್ತು ಅಂತ ನಿಮಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇವತ್ತಿನ ವ್ಲಾಗು ಹೇಗ್ ಮಾಡಿದೀವಿ ಅಂತ. ಇವತ್ತು ಸ್ವಲ್ಪ ವಿಡಿಯೋ ಸ್ವಲ್ಪ ಮಾಡಿದೀವಿ ಅಂತ ಅನ್ಕೊಂತೀನಿ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ತುಂಬಾ ಅನ್ಕೊಂತೀನಿ ಸ್ನೇಹಿತರೆ. ಇನ್ನು ಏನನ್ನ ಮುಂದಕ್ಕೆ ಕರೆಕ್ಟ್ ಮಾಡ್ಕೊಂತ ಹೋಗ್ತಾ ಇದೀನಿ, ಏನಕ್ಕೆ ಹೊಸದಾಗಲ್ವಾ ಸ್ಟಾರ್ಟ್ ಮಾಡಿರೋದು. ಎಲ್ಲ ನಿಮ್ ಸಪೋರ್ಟ್ ಹೀಗೆ ಇರಲಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ರೀತಿ ಹೊಸ ಹೊಸ ಆಫರ್ಸ್ ವಿಡಿಯೋಲ್ಲೇ ನಿಮಗೆ ಡೈಲಿ ವ್ಲಾಗಲ್ಲೇ ತಿಳಿಸ್ಕೊಡ್ತೀನಿ. ಡೈಲಿ ಒಂದೊಂದು ಆಫರ್ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching, bye. ಸಿಗೋಣ ಸ್ನೇಹಿತರೆ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ.